ನಮಸ್ಕಾರ ವೀಕ್ಷಕರೇ, RLJ news 24/7ಗೆ ಸ್ವಾಗತ. ನಾನು ಅದ್ವಿಕಾ. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯಿಂದ ಸಂಕೇಶ್ವರ ಹಾಗೂ ಯರಗಟ್ಟಿ ಮುಖ್ಯ ರಸ್ತೆ ಬಂದ್. ರೈತರು ವಿವಿಧ ಬೇಡಿಕೆ ಕುರಿತು Gokak ನಾಕಾ ನಂಬರ್ 1ರಲ್ಲಿ ಬೃಹತ್ ಪ್ರತಿಭಟನೆ ಮಾಡಿದ್ರು. Gokak ತಾಲೂಕು ಆಡಳಿತ ಅಧಿಕಾರಿಗಳಿಗೆ ರೈತ ಮುಖಂಡ ಗಣೇಶ್ ಎಳಿಗೇರ ಖಡಕ್ ಎಚ್ಚರಿಕೆ ನೀಡಿದ್ರು. ಫೈನಾನ್ಸ್ ಅಧಿಕಾರಿಗಳು ರೈತರ ಮನೆಗೆ ಹೋಗಿ ಸಾಲ ವಸೂಲಿ ಮಾಡಿದ್ರೆ ಕಟ್ಟಿ ಹಾಕುತ್ತೇವೆ ಎಂದು ಆಕ್ರೋಶ ಹೊರಹಾಕಿದ್ರು. ರೈತ ಮಹಿಳೆಯರು ತಮ್ಮ ಮಕ್ಕಳನ್ನ ಕರೆದುಕೊಂಡು ನಡು ರಸ್ತೆಯಲ್ಲಿ ಕೂತು ಫೈನಾನ್ಸ್ ಕಿರುಕುಳ ತಾಳಲಾರದೆ ಅಳಲು ತೋಡಿಕೊಂಡ್ರು. ಈ ವೇಳೆಯಲ್ಲಿ ಜಿಲ್ಲಾ ಅಧ್ಯಕ್ಷರು ಮಾದೇವ ಗೋಡೇರ್ ರೈತರ ಸಾಲ ಮನ್ನಾ ಮಾಡಬೇಕು ಎಂದು ಮಾತನಾಡಿದ್ರು.
ನೋಡಿ ಸರ, ಕಮಿಷನ್ ತಗೊಂಡಾರೋ ಅಂತೇಳಿ ಇವ್ರು ಆರೋಪ ಮಾಡ್ತಾರೋ, ಕಮಿಷನ್ ಕೊಟ್ಟಿಲ್ಲ, ನಾನು ಲೋನು ತಗೊಂಡಿಲ್ಲ ಅಂತ ಅವ್ರು ಆರೋಪ ಮಾಡ್ತಾರೋ. ಇದಕ್ಕೆ ಯಾವುದೇ ನಿಖರವಾದಂಥ ದಾಖಲೆ ಇಲ್ಲ ಸರ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಈ ತಗೊಂಡಂಥ ಫಲಾನುಭವಿಗಳು ಇವತ್ತು ಆತಂಕಕ್ಕೆ ಒಳಗಾಗಿ ಅವರ ಪ್ರಾಣ ಹಾನಿ ಮಾಡ್ಕೊಂತ ಸಂದರ್ಭದಲ್ಲಿ ನಾವು ರೈತ ಸಂಘಟನೆ ಬೆಂಬಲ ಕೊಡ್ತೇವೆ. ಏನಾದ್ರೆ ಎಲ್ಲರೂ ರೊಕ್ಕ ಒಬ್ಬರೇ ತಗೊಂಡು ಏನಾರ ಅವ್ರ ಆಸ್ತಿ ಕೋಟಿಗಟ್ಟಲೆ ಆಸ್ತಿ ಮಾರಿರಪ್ಪ ಅಂತಂದ್ರೆ ಆ ಆಸ್ತಿಯನ್ನು ಜಪ್ತಿ ಮಾಡಿ OTS ಮಾಡುವಂಥ ಕೆಲಸ ರೈತ ಸಂಘಟನೆ ಅದಕ್ಕೂ ಬದ್ಧ ಐತೆ. ಫೈನಾನ್ಸ್ದಾಗ ಒಂದೇ ರಿಕ್ವೆಸ್ಟ್ ಮಾಡ್ಕೋತೀನಿ, ಯಾವುದೇ ಕಾರಣಕ್ಕೆ ನಾವು ಕೆಲವೊಂದು ಕುಟುಂಬಗಳಿಗೆ ಕಷ್ಟದಲ್ಲಿದ್ದಾರೆ, ಅವ್ರಿಗೆ ಸಾಲ ಮನ್ನಾ ಮಾಡ್ರಿ. ಊರಲ್ಲಿ 196 ಬ್ಯಾಂಕ್ನವ್ರು ಸಾಲ ಕೊಟ್ಟರು, 5ರಿಂದ 10 ಸಾವಿರ ಜನಕ್ಕೆ ನಮ್ಮ ಊರಲ್ಲಿ ಸಾಲ ಕೊಟ್ಟರು. ಅವ್ರು ಯಾರಿಗೂ ನಾವು ಯಾವುದೇ ಥರ ತೊಂದರೆ ಮಾಡೋದಿಲ್ಲ ಸರ. ಕೆಲವೊಂದು ಕುಟುಂಬಗಳಿಗೆ ಏನು ಬೀದಿಗೆ ಬಂದಾರಲ್ಲ ಅಂತಾರು ಉಳಿಸುವಂಥ ಕೆಲಸ ತಾವು ಮಾಡಬೇಕು, ಅವ್ರ ಬೆಂಬಲವಾಗಿ ನಾವು ಮಾಡ್ತೇವಂತೆ. ಈ ಮಾಧ್ಯಮದವ್ರು ದಯವಿಟ್ಟು ಇದನ್ನೊಂದು ಅವರಿಗೆ ಎಚ್ಚರಿಕೆ ಕೊಡುವಂಥ ಕೆಲಸ ತಾವು ಮಾಡ್ಬೇಕಂತ ಹೇಳಿ ಕೇಳ್ಕೊತೀನಿ ಸರ್. ನಾವು ಸರ್ ಇವತ್ತಿನ ಪ್ರತಿಭಟನೆ ನಮ್ಮದು ಈಗ ಜೇಲ್ ಬರೋ ಚಳವಳಿ. ಯಾಕಪ್ಪ ಅಂದ್ರೆ ಮಾಡು ಇಲ್ಲವೇ ಮಡಿ. ಇವರು ಅಧಿಕಾರಿಗಳು ಆಶ್ವಾಸನೆ ತಗೋತಾರೋ, ಮನವಿ ತಗೋತಾರೋ, ಹೋಗ್ತಾರೆ. ಒಂದು ನಮ್ಮನ್ನ ಜೈಲಿಗೆ ಹಾಕ್ಬೇಕು, ಇಲ್ಲ ಇಲ್ಲಿ ಬಂದು ಉತ್ತರ ಕೊಡಬೇಕು. ಕೃಷಿ ಇಲಾಖೆಯವರು ಸಮಂಜಸವಾದ ಉತ್ತರ ಕೊಟ್ಟರು, ಇನ್ನೂ ಹಲವಾರು ಇಲಾಖೆಯವರು ಕೊಟ್ಟಿಲ್ಲ. ಬ್ಯಾಂಕರ್ಸ್ಗಳ ಮೇಲೆ ಕ್ರಮ ಆಗ್ಬೇಕಂತೇಳಿ ತಗೋತೀವಿ ಅಂತೇಳಿ ಇದು ಪೊಲೀಸ್ ಇಲಾಖೆಯವರು ನಮ್ಗೆ ಹೇಳ್ಬೇಕು. ಹೇಳುವವರೆಗೆ ನಮ್ಮದು ಪ್ರತಿಭಟನೆ ನಿರಂತರ ಸರ್. ಒಂದು ಸರ್ಕಾರ ಬಂದಂಥ ಸಂದರ್ಭದಲ್ಲಿ ಪ್ರಮಾಣ ವಚನ ಮಾಡುವಂಥ ಸಂದರ್ಭದಲ್ಲಿ ರೈತರ ಸಾಲವನ್ನು ಹೆಗಲ ಮೇಲೆ ಹಾಕಿಕೊಂಡು ನಾನು ಮಣ್ಣಿನ ಮಗ, ನಾನು ರೈತರ ಪರ, ರೈತರೇ ನನ್ನ ಜೀವ ಅಂತ ಹೇಳುವಂಥ ಸರ್ಕಾರ ಇವತ್ತ ರೈತರನ್ನ ಕಡೆಗಣಿಸೈತಿ, ರೈತರ ಬೀದಿ ತರುವಂತ ಮಾಡೈತಿ. ದಯವಿಟ್ಟು ಇವತ್ತಿನ ಮಂತ್ರಿಯವರು ಎಚ್ಚೆತ್ತುಕೊಟ್ಟ ರೈತರಿಗೆ ಸಂಪೂರ್ಣ ಎಕರೆಗೆ 1 ಲಕ್ಷ ರೂಪಾಯಿ ಕೊಡಬೇಕು. TC ಅಕ್ರಮ ಸಕ್ರಮ 2 ಲಕ್ಷ ವಸೂಲು ಮಾಡತ್ತಾರೋ, ಫ್ರೀಯಾಗಿ TC ಕೊಡಬೇಕು. ಮತ್ತು ಇವತ್ತೇನು ನಾವು ಫಾರೆಸ್ಟ್ ಇರ್ಬೋದು, ಗೋಮಾಳ ಇರ್ಬೋದು, ಗಾಯ್ರನ್ ಇರ್ಬೋದು, ಇವತ್ತು ರೈತರು ಸಾಗುವಳಿ ಮನೆ ಮಾಡುವಂಥ ಜಮೀನುಗಳನ್ನು ಇದೇ ಕಾಂಗ್ರೆಸ್ ಸರ್ಕಾರ ಒಂದು ಕುಟುಂಬಕ್ಕೆ 2 ಎಕರೆ ಕೊಟ್ಟಿತ್ತು. ಅದು ಇನ್ನೂವರೆಗೆ ಯಾವುದೇ ರೀತಿಯೊಳಗೆ ಅನುಷ್ಠಾನಕ್ಕೆ ಬಂದಿಲ್ಲ. ತತ್ಕ್ಷಣ ಫಾರೆಸ್ಟ್ ಒತ್ತುವರಿ ಜಮೀನು ಏನು ರೈತರು ಮಾಡ್ಯಾರೋ ಅದನ್ನ ಅಕ್ರಮ ಮಾಡಿದ ಜಮೀನು ಸಕ್ರಮಗೊಳಿಸಬೇಕಂತ ಕೇಂದ್ರ ಸರ್ಕಾರಕ್ಕೆ ಇವತ್ತು ಎಚ್ಚರಿಕೆ ಕೊಡ್ತೀನಿ.
ಸಂಬಂಧ ಬಂದ್ರಿ ಸರ್. ಸಂಘಗಳು ಭಾಳ ಅದ ತೆಗೆದು ಕೊಟ್ಟವ್ರ ನಾವ್.
ಹಾಂ ರೀ.
ಅವ್ರು ಬಂದ್ ದಿನ ನಮ್ಮನ್ನ ಕಾಡಾಕತ್ತಾರ್ರಿ.
ಯಾರಿಗೆ ತೆಗೆದು ಕೊಟ್ಟಿರಿ? ಭಾರತೀಯ ಅಂದ್ರೆ ಯಾವ್ರವ್ರಿ ಅವ್ರು?
ಅಲ್ಲೇ ಅರ್ಬಾಯವ್ರಿ.
ಅರ್ಬಾವ್ರಿ. ಎಷ್ಟು ಮಂದಿ ತೆಗೆದು ಕೊಟ್ಟಿರಿ?
ಎಲ್ಲ ಮಂದಿ ತೆಗಿಸ್ಕೊಟ್ಟಾರ ಅದು.
ಹೋರಿ.
ಎಲ್ಲಾ ಹೆಣ್ಮಕ್ಳು ನಾವು ತೆಗಿಸ್ಕೊಟ್ಟಾರ.
ಅವ್ರು ತೆಗಿಯುವಾಗ ನಿಮಗೇನು ಕೊಟ್ಟಾರ ಅವ್ರು?
ಏನು ಇಲ್ರಿ.
ಇಲ್ಲ, ಮತ್ತೆ 10,000 ರೂಪಾಯಿ ಕೊಟ್ರ ಅಂತ ಅವ್ರು ಹೇಳಿದಾರಲ್ಲ ಅವ್ರ. ಯಾಕಂದ್ರೆ ಒಂದು ಆಸೆ ಸಲುವಾಗಿ ನೀವು ಏನೋ ದುಡ್ಡು ತೆಗೆದು ಕೊಟ್ಟಿರಿ ಅಂತ, ಅದಕ್ಕೆ ಅವ್ರ ನಿಮ್ಮ ಕಮಿಷನ್ ತಗೊಂಡು ಅವ್ರಿಗೆ ನೀವು ಕೊಟ್ಟಿರಿ ಅಂತ. ಕರೆನ ಸುಳ್ಳು? ಹಂಗ ಪ್ರತಿಭಟನೆ ಯಾರು ವಿರುದ್ಧ ಮಾಡತ್ತೀರಿ?
ಹಾ ರೀ.
ಪ್ರತಿಭಟನೆ ಅದ್ರ
ಈಗ ಅದ್ರ ಸಂಬಂಧ ಬಂದ್ರ.
ಏನಿಲ್ದ, ಅವ್ರ ಕಮಿಷನ್ ತಗೊಂಡ್ ನಮಗೂ ಅಂತ ರೊಕ್ಕ ಕೊಟ್ಟಾಗ ನಮಗ್ ತುಂಬಾಕ್ ಆಗುದಿಲ್ರಿ.
ಹಾಂ ರೀ.
ಮನಿಗ್ ಬಂದ್ ಬಾಳ್ ಟಾರ್ಚರ್ ಮಾಡಾಕತ್ತಾರ, ನಮ್ಗ್ ಆಗುದಿಲ್ರಿ.
ಅವ್ರಿಗೆ ದುಡ್ಡು ಕೊಟ್ಟಾರ ನಿಮ್ಗೆ?
ದುಡ್ಡು ಕೊಟ್ಟಾರ, ಅರ್ಧ ಕೊಟ್ಟಾರ. ಒಂದೊಂದ್ ಸಂಘನ್ಯಾಗ ಬಟ್ ಹೊಸ್ಕೊಂಡ್ ಎರಡೆರಡ ಮೂರ್ ಮೂರ್ ನಾಲ್ಕ್ ನಾಲ್ಕ್ ಸಂಘ ಮಾಡಿ ನಮ್ಗೆಲ್ಲ ಮಾಡ್ಬಿಟ್ಟಾರ್ರಿ.
ಈಗ ಮತ್ತೆ ಯಾರೋ ಮೇಡಮ್ ನಿಮ್ಮ ಅಮೌಂಟ್ ತೊಗೊಂಡಾರೆ ಅಂತ ಒಂದು ಗೊತ್ತಿರಲ್ಲ ಈಗ.
ಅವ್ರೇನ್ರಿ ತೊಡೆ ತಗೊಂಡ್ರಿ, ತೊಡೆ ಕಟ್ಟಿದಾರ, ಇನ್ನ ತೊಡೆ ಐತ್ರಿ.
ಅಂದ್ರೆ ನಿಮ್ಮ ಈಗ ಪ್ರತಿಭಟನೆ, ಈಗ ನೀವು ಲೋನ ಯಾರು ಕೊಟ್ಟಿ, ತೆಗೆದು ತೆಗಿಸಿ ಯಾರು ಕೊಟ್ಟಿರಿ?
ಏನ್ರಿ ಸರ್?
ಲೋನ್ ನೀವು ತೆಗಿಸಿ ಯಾರು ಕೊಟ್ಟಿರಿ?
ಮೇಡಮ್ಗ್ರಿ.
ಹಾ.
ಅವ್ರ ಇಲ್ರಿ ಈಗ.
ಹಾ ರೀ.
ಅವ್ರು ಈಗ ಕೋಮಾದಾಗ ಹೋಗಿದಾರ್ರಿ.
ಹಾ.
ಈಗ ನಮ್ ತಲಿ ಮ್ಯಾಗ ಬಂದೈತ್ರಿ. ನಮ್ಗೇನ್ ಔಷಧ ಕೊಡ್ತಾರೋ ಏನ್ ಮಾಡ್ತಿರೋ?
ಈ ಒಂದ್ ನಿಮಿಷ, ಒಂದ್ ನಿಮಿಷ. ಈಗ ಮಾಡ್ಯಾರ.
ಸುದ್ದಿ ಬಂದೈತಿಲ್ರಿ, ಕರಿ ಕಳಿಸ್ರಿ.
ಹಾಂ ರೀ, ನಾವು ಕಳ್ಸಿ ನೀವು ಪ್ರತಿಭಟನೆ ಬರೋದು ನಿಮ್ಮ
ಯಾರಂದ್ರ ಕ್ಲಿಯರ್ ಆಗ್ಬೇಕ್ರಿ. ಅವ್ರ ಕಮಿಷನ್ ತಗೊಂಡ್ ನಮಗೂ ಅಂತ ರೊಕ್ಕ ಕೊಟ್ಟಾಗ ನಮಗ್ ತುಂಬಾಕ್ ಆಗುದಿಲ್ರಿ.
ಹಾಂ ರೀ.
ಮನಿಗ್ ಬಂದ್ ಬಾಳ್ ಟಾರ್ಚರ್ ಮಾಡಾಕತ್ತಾರ, ನಮ್ಗ್ ಆಗುದಿಲ್ರಿ.
RLJ reporter Mallappa Gowdar. ಇದಾಗಿತ್ತು ಇವತ್ತಿನ RLJ news 24/7. ನಮಸ್ತೆ.